ನಮಸ್ತೆ, tv twenty four news ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಕಿತ್ತೂರು ತಾಲೂಕಿನ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆ ಕಾವು ದಿನೇ ದಿನೇ ಜೋರಾಗ್ತಾ ಇದ್ದು, ಬರುವ ಇಪ್ಪತ್ತ ಎಂಟರಂದು ಚುನಾವಣೆ ನಡೆಯುತ್ತೆ. ಈ ಬಾರಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಚುನಾವಣೆಗೆ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ. ಈ ಬಾರಿ Karnataka ರಾಜ್ಯ ರೈತ ಸಂಘಗಳ ಕಬ್ಬು ಬೆಳೆಗಾರ ಹಾಗೂ ಕಾರ್ಖಾನೆ ಅಭಿವೃದ್ಧಿ ಪ್ಯಾನೆಲ್ ಅನ್ನ ಸಕ್ಕರೆ ಕಾರ್ಖಾನೆಯ ಮಾಜಿ ಅಧ್ಯಕ್ಷರಾಗಿದ್ದ ದಿವಂಗತ ರುದ್ರಪ್ಪ ಮೊಕಾಶಿರವರ ಸುಪುತ್ರ ಬಸವರಾಜ ರುದ್ರಪ್ಪ ಮೊಕಾಶಿ ನೇತೃತ್ವದಲ್ಲಿ ಸ್ಪರ್ಧೆಗೆ ಇಳಿದಿದ್ದು, ಇಂದು ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂವಾದದಲ್ಲಿ ಮಾತನಾಡಿದ ರೈತ ಸಂಘಗಳ ಕಬ್ಬು ಬೆಳೆಗಾರ ಹಾಗೂ ಕಾರ್ಖಾನೆ ಅಭಿವೃದ್ಧಿ ಪ್ಯಾನೆಲ್ನಿಂದ ಈ ಬಾರಿ ಮಹಿಳಾ ಅಭ್ಯರ್ಥಿಯಾಗಿರುವ ಹಾಲಿ ನಿರ್ದೇಶಕಿಯೂ ಆದ ಮೀನಾಕ್ಷಿ ನೆಲಗುಳಿ ಅವರು ತಮ್ಮ ಪ್ಯಾನೆಲ್ ಸ್ಪರ್ಧೆ, ಕಾರ್ಖಾನೆಯ ಪ್ರಸ್ತುತ ಪರಿಸ್ಥಿತಿ ಹಾಗೂ ಚುನಾವಣೆಯಲ್ಲಿ ಗೆಲ್ಲುವುದಕ್ಕೆ ಹಾಕಿಕೊಂಡ ಕಾರ್ಯತಂತ್ರಗಳ ಬಗ್ಗೆ ಮುಕ್ತವಾಗಿ ಸಂವಾದ ಮಾಡಿದ್ದಾರೆ.
ಏನು ಇವತ್ತು ವಿಶೇಷವಾಗಿ ಆ, ಕಿತ್ತೂರು ಮಲಪ್ರಭಾ ಸಕ್ಕರೆ ಕಾರ್ಖಾನೆ ತುಂಬಾ ರಂಗೇರಿದೆ. ಇಂಥ ಸಂದರ್ಭದಲ್ಲಿ ಒಂದು ರೀತಿ ಮಹಿಳಾ ನಿರ್ದೇಶಕರ ಸ್ಥಾನಕ್ಕೂ ಸಾಕಷ್ಟು ತುರುಸು ಏರ್ಪಟ್ಟಿದೆ. ಈಗ ಕಣದಲ್ಲಿ ಐದು ಜನ ಅಭ್ಯರ್ಥಿಗಳಿದ್ದಾರೆ. ಇದರಲ್ಲಿ ಅತ್ಯಂತ ಪ್ರಮುಖರು, ವಿಶೇಷವಾಗಿ ಪಾಪ್ಯುಲಾರಿಟಿ ಹೊಂದಿರತಕ್ಕಂಥವ್ರು ಇರ್ತಕ್ಕಂಥವ್ರು ಆ, ಹಾಲಿ ನಿರ್ದೇಶಕರಾಗಿರ್ತಕ್ಕಂಥ ಮೀನಾಕ್ಷಿ ಆ, ನೆಲ್ಗಳಿ ಮೇಡಮ್ ಅವರು. ಇವರು ಈ ಬಾರಿ ಒಂದ್ ರೀತಿ Karnataka ರಾಜ್ಯ ಮಹಾಸಂಘಗಳ ಒಕ್ಕೂಟ ಕಬ್ಬು ಬೆಳೆಗಾರರ ಮತ್ತು ಆ, ಅಭಿವೃದ್ಧಿ ಪ್ಯಾನಲ್ ಇಂದ ಇದ್ದಿದ್ದಾರೆ. ಬನ್ನಿ ಮೇಡಮ್, ನಮಸ್ತೆ. ಆ, ಹೇಳಿ, ವಿಶೇಷವಾಗಿ ಒಂದ್ ರೀತಿ ಮಹಿಳಾ ನಿರ್ದೇಶಕ ಸ್ಥಾನಕ್ಕೆ ಸ್ಪ- ಸ್ಪರ್ಧೆ ಮಾಡಿದ್ದೀರಾ?
ಹೌದು.
ಹಾ, ಹೇಳಿ.
ಹೌದು, ಈಗ ಮೊದ್ಲೇನು ನಾನು ನಿರ್ದೇಶಕಿ ಆಗಿದ್ದೆ ಐದು ವರ್ಷ.
ಹಾ.
ಈ ಸಲನೂ ಯಾಕೆ ನಿಂತ್ನಿ ಅಂದ್ರ, ಈಗ ಅಲ್ಲಿ ಏನು ಅನ್ಯಾಯ ಆಗಿತ್ತು, ಅನ್ಯಾಯನ ಮತ್ತೆ ಸರಿಪಡಿಸಬೇಕು.
ಹ್ಮ್ ಹಾ.
ಯಾಕಂದ್ರೆ ಈ ಸಲ ಒಂದು ದುರ್ಗೆಯಾಗಿ ನಿಲ್ಬೇಕು ಅಂತ ಒಂದು ನಿರ್ಧಾರ ಮಾಡ್ಕೊಂಡು ನಿಂತಿದ್ದೇನೆ.
ಮೇಡಮ್, ಈಗ ಆ, ನಿಮ್ಮ ಸಾಕಷ್ಟು ಒಂದ್ ರೀತಿ ಕಳೆದ ಬಾರಿ ನಿಮ್ಮ ಅಭಿವೃದ್ಧಿ ಪ್ಯಾನಲ್ ಅವರೆಲ್ಲ ಇದ್ರು, ಎಲ್ಲರೂ ವಾಪಸ್ ತಗೊಂಡಿದ್ದಾರೆ. ಕೇವಲ ಇಬ್ಬರೇ ಇಬ್ರು ಇದ್ರೆ, ನೀವೊಬ್ರು ಮತ್ತೆ ಸಂಜೀವ್ ಉಬ್ಳೆಪ್ಪನವರು ಅಂತ ಹೇಳ್ಬಿಟ್ಟು ವಿಶೇಷವಾಗಿ ನಿರ್ದೇಶಕರು, ಹಾಲಿ ನಿರ್ದೇಶಕರು. ಇಂತಹ ಸಂದರ್ಭದಲ್ಲಿ ಯಾವ ರೀತಿ ತಾವು ಒಂದ್ ಕಡೆ ರೈತಾಪಿ ಪರ ಧ್ವನಿ ಎತ್ತಿದ್ರಿ, ಮತ್ತೆ ಟಿ ಸಿ ಮತ್ತೆ ವಿದ್ಯುತ್ ಸಂಬಂಧಿಸಿದಂತೆ ಧ್ವನಿ ಎತ್ತಿದ್ರಿ. ಈ ಬಾರಿ ಈ ಒಂದು ಪ್ಯಾನಲ್ ನಿಂತಿದ್ರಲ್ಲ, ಯಾವ ರೀತಿ ನಿಮ್ಮ ಗೆಲುವಿಗೆ ಪೂರಕ ಆಗಲಿದೆ?
ಈಗಾಗಲೇ ನಾ ಕಾರ್ಖಾನೆಯಲ್ಲಿ ಏನ್ ಧ್ವನಿ ಎತ್ತಿದ್ದೇನೆ, ಕಾರ್ಖಾನೆ ಯಾರಿಂದ ಉಳಿದಿದೆ, ಏನಲ್ಲಿ ನಷ್ಟ ಆಗ್ತಿತ್ತು, ಈಗೆಲ್ಲ ಜಗತ್ ಜಾಹೀರಾಗಿದೆ. ಎಲ್ಲ ನನ್ನ ರೈತ ಬಾಂಧವರಿಗೆ ಎಲ್ಲಾನು ಗೊತ್ತು. ಯಾ ಅಂದ್ರೆ ಯಾವ ಥರ ನಾ ಹೋರಾಡಿದ್ನಿ ಎಲ್ಲರಿಗೂ ಗೊತ್ತು ರೈತ ಬಾಂಧವರಿಗೆ. ಹಿಂಗಾಗಿ ಎಲ್ಲ ರೈತ ಬಾಂಧವರು ಈ ಸಲ ನಮ್ಮದು ಏನು ಮೊಕಾಶಿ ಅವ್ರ ಪೆನಲ್ ಇದೆ, ಆ ಪೆನಲ್ಕೆನ ಓಟ್ ಹಾಕಿ ಗೆಲ್ಲಿಸ್ತಾರಂತ ನನಗೊಂದು ಆ, ಅತಿ ಹೆಚ್ಚಿನ ಆ, ಒಂದು ಇದಿದೆ, ಆ, ವಿಶ್ವಾಸ ಇದೆ.
ವಿಶ್ವಾಸ.
ಆಮೇಲೆ ನಾನು ಈಗಾಗಲೇ ಒಂದು ಹದಿನೈದು ಇಪ್ಪತ್ತು ವರ್ಷ ಆತು ಕರೆಂಟ ವಿದ್ಯುತ್ತ ಮಾಡಿಕೊಡ್ತಾ ಇದ್ದೀನಿ. ಏನಂದ್ರೆ ಯಾರಾದ್ರೂ ರೈತರು ಟಿ ಸಿ ಹೋದ್ರೆ ಇಮಿಡಿಯೇಟ್ ನನಗೆ ಹೇಳ್ತೀನಿ. ನನಗೆ ಎಲ್ಲಾರು ಹೋದ್ರೂ ನನಗೆ ಭಾಷಣದಾಗ ಮೊದಲು ಅದನ್ನೇ ಹೇಳ್ತೀನಿ ನಾನು ನಮ್ಮ ರೈತ ಬಾಂಧವರಿಗೆ. ಯಾಕಂದ್ರೆ ಟಿ ಸಿ ಹೋಯ್ತಂದ್ರೆ ಅದನ್ನ ಏನೇನೋ ದುಡ್ಡು ಕೊಡ್ತಾರ ಅವ್ರು, ನೂರು ಎರಡ್ನೂರು ಐದ್ನೂರು ಏನೋ ಮಾಡ್ಕೊಂಡು ಐದು ಸಾವಿರ ಹತ್ತು ಸಾವಿರ ಮಾಡಿ ದುಡ್ಡು ಕೊಡ್ತಾರೆ. ದುಡ್ಡು ಕೊಟ್ಟ ಮೇಲೆ ಟಿ ಸಿ ಸರಿಯಾಗಿ ಬರೋದಿಲ್ಲ. ಎಂಟು ದಿವಸ ಹದಿನೈದು ದಿವಸ ಇಪ್ಪತ್ತು ದಿವಸ ಅಂತ ಟಿ ಸಿ ಬರುತ್ತೆ. ಆಮೇಲೆ ನಮ್ಮ ರೈತ ಬಾಂಧವರಿಗೆಲ್ಲ ಏನ್ ಬೇಕು, ತುಂಬಾ ಮಳೆ ಆದ್ರೂ ಕಷ್ಟ, ಮಳೆ ಆಗ್ಲಿಲ್ಲ ಅಂದ್ರೂ ಕಷ್ಟ, ಕಡೆಗೆ ವಿದ್ಯುತ್ ತರ ಇಡ್ಬೇ ಇರ್ಬೇಕಲ್ಲ ಸರಿಯಾಗಿ ಅನ್ನೋ ಒಂದು ಉದ್ದೇಶದಿಂದ ನಾ ರೈತರ ಸೇವಾ ಮಾಡ್ಬೇಕಂತ ಈಗ ಒಂದು ಹದಿನೈದು ಇಪ್ಪತ್ತು ವರ್ಷ ಆಯ್ತು ನಾ ಇಡೀ ಆಲ್ ಓವರ್ Karnataka ದಾಗ ಮಾಡ್ತೀನಿ. ನಾನೇನು ಒಂದೇ ಕಡೆ ಮಾಡಂಗಿಲ್ಲ ಟಿ ಸಿ ಕರೆಂಟು. ಯಾಕಂದ್ರೆ ಒಂದೇ ಕಡೆ ನಾ ಮಾಡಿದ್ರೆ ಒಂದೇ ಕಡೆ ಇವ್ರು ಇಲೆಕ್ಷನ್ ನಿಲ್ತಾರೇನೋ, ಒಂದು ಕ್ಷೇತ್ರ ಆರ್ಸ್ಯಾರೋ ಹಂಗಾಗ್ಬೋದು. ಅದೇನಿಲ್ಲ, ನನ್ನ ಮೊಬೈಲ್ದಾಗ ಇವತ್ತು ನೀವು ನೋಡ್ಬೋದು T C T C T C ಅಂತ ತೆಗೆದ್ರೆ ಸಾವಿರಾರು ಜನ ನಂಬರ್ ಬರುತ್ತೆ ಟಿ ಸಿ ಅಂತ. ಈಗ ಎಲ್ಲರೂ ನೀವು ಇಲೆಕ್ಷನ್ ನಿಂತ್ರ ಟಿ ಸಿ ಗ್ರೂಪ್ ಹಾಕನ್ನತ್ತಾರು, ನನಗೆ ಹಾಕಕ್ ಆಗೋತ್ತು. ಯಾಕಂದ್ರೆ ಅವ್ರನ್ನ ಗ್ರೂಪ್ನಾಗ ತಗೋಬೇಕು. ಎಲ್ಲರ ಅದು ಟಿ ಸಿ ಇವತ್ತು ಟಿ ಸಿ ಸುಟ್ಟಿದ್ರೆ ನನಗೆ ಇಮಿಡಿಯೇಟ್ ಗುರ್ತಾದ್ರೆ ನಾ ಮರನೇ ದಿನ ಟಿ ಸಿ ಕುಂಡ್ರಿಸ್ಕೊಡ್ತೀನಿ ಅದನ್ನ. ಆದ್ರೆ ಒಂದ್ ರೂಪಾಯಿ ದುಡ್ಡು ತೊಗೊಳಂಗಿಲ್ಲ, ನೀವು ಒಂದ್ ರೂಪಾಯಿ ಯಾರಿಗೂ ಕೊಡ್ಬೇಡ್ರಿ ಅಂತ ಹೇಳ್ತೇನೆ. ಯಾ ಏಜೆಂಟ್ ಇರ್ಲಿ ಯಾರೋ ಇರ್ಲಿ. ಇವತ್ತ ವೈರ್ ಕಂಬ ಬಿದ್ದಿರ್ಬೋದು, ವೈರ್ ಕೆಳಗಾಗಿರ್ಬೋದು. ಮತ್ತೆ ನೀವು ಕಬ್ಬು ತಗೊಂಡು ಹೋಗುವಾಗ ಆ ಟ್ರಕ್ಕಿಗೆ ಆ ಟ್ರ್ಯಾಕ್ಟರ್ಗೆ ಅದಕ್ಕೆ ವೈರ್ ತಾಗ್ತೈತಿ. ವೈರ್ ತಾಗಿ ಎಲ್ಲ ಕಂಬಗಳೆಲ್ಲ ಬೀಳ್ತಾವ, ವೈರ್ ಬೀಳ್ತಾವ. ಅದನ್ನ ಎಲ್ಲ ನೋಡಿ ಅವರು ಕೆ ಬಿ ಅವ್ರು ಮತ್ತೆ ನಿಮ್ಮ ಮೇಲನ ದಂಡ ಹಾಕ್ತಾರೆ, ರೈತರ ಮೇಲನ ದಂಡ ಹಾಕ್ತೈತೆ ಅದು. ಯಾರಿಗೋ ಮೊನ್ನೆ ಒಬ್ರಿಗೆ ಎಪ್ಪತ್ತು ಸಾವಿರ ಹಾಕಾರಂದ್ರ, ಒಂದ್ ಏಳೆಂಟು ಕಂಬ ಬಿದ್ದಿದ್ದು ಎಪ್ಪತ್ತು ಸಾವಿರ ಹಾಕ್ಯಾರಂದ್ರ ಅದನ್ನೆಲ್ಲ ನಾವು ಹೋಗಿ ಸರಿಪಡಿಸಿ ಏನ್ ಅವ್ರಿಗೆ ಒಂದ್ ರೂಪಾಯಿ ದಂಡ ಹಾಕಕ್ ಹಚ್ಚಿಲ್ಲ. ಯಾಕಂದ್ರೆ ಇವತ್ತವ್ರು ತಳಗ ಕೆಳಗನ ವೈರ್ ಹಾಕ್ಯಾರಂತ ಹತ್ತಾವ, ಮ್ಯಾಗ ನೀಟಾಗಿ ವೈರ್ ಹಾಕ್ಯಾರ ಆಗುದಿಲ್ಲ. ಯಾಕಂದ್ರೆ ನಮ್ಮ ಹೊಲದಾಗೆಲ್ಲ ಈಗ ಹಳಿ ಕಂಬಗಳದಾವ. ಹಳಿ ಕಂಬಗಳು ಇದ್ದದ್ರಿಂದ ಹಳಿ ಕಂಬ ಸಣ್ಣ ನೆಲಕ ಇರ್ತಾವ, ನೆಲಕದು ಕೆಳಗನ ವೈರ್ ಬೀಳೋದು ಮಾಡೋದು ಆಗ್ತೈತಿ. ಹಿಂಗಾಗಿ ನನ್ನ ಗಮನಕ್ಕೆ ಬಂತಂದ್ರ ನಾ ಇಮಿಡಿಯೇಟ್ ಇಮಿಡಿಯೇಟ್ ನಾ ಅದನ್ನ ಮಾಡಿಸ್ತೇನೆ. ಯಾವ್ದೇ ಇರ್ಲಿ ಕರೆಂಟ್ ಕೆಲಸ ನಾ ಇಮಿಡಿಯೇಟ್ ಮಾಡಿಸ್ತೇನೆ.
ಕಳೆದ
ಈಗ ಈಗಾದ್ರೂ ಸಹಿತ ರಾತ್ರಿ ಸರ್ವತ್ತಿಗೂ ಫೋನ್ ಮಾಡ್ತಾರೆ. ಈಗ ಒಂದ್ ಎರಡು ಫೋನ್ ಬಂದು ಮೇಡಮ್ ಟಿ ಸಿ ಹೋಗೈತ್ರಿ ಅಂದ್. ಇಲ್ಲೇ ದೇವ್ರ ಸಿಗಳಿ ಒಂದ್ ಒಂದ್ ದೇವ್ರ ಸಿಗಳಿ ಬಂತು, ಒಂದ್ ಎರಗಟ್ಟಿದ್ ಬಂತು. ನಾ ಪ್ರಚಾರದಾಗ ಅದೇನಪ್ಪ ನೀ ಇಲ್ರಿ ಮೇಡಮ್ ನಾ ಹಿಂಗಾಗೈತೆ ಅಂದ್ರು. ಆಯ್ತಂತ ನಾನು ಪ್ರಚಾರದಾಗ ಮತ್ತೆ ಕೆ ಬಿ ಫೋನ್ ಮಾಡಿ ಹೇಳಿದೆ ನಾ. ಅಲ್ಲಿ ಬರುವಂತ ವ್ಯವಸ್ಥೆ ಆಯ್ತು. ಅದೊಂದು ಏನೋ ನನಗೆ ದೇವ್ರ ಶಕ್ತಿ ಕೊಟ್ಟಾನೋ ಅದೆಲ್ಲ ನಾನು ರೈತರಿಗೆಲ್ಲ ನಾ ಇಷ್ಟು ದಿವಸ ಆತ ನಾ ಎಲ್ಲ ಟಿ ಸಿದ ನಾ ಹೆಲ್ಪ್ ಮಾಡ್ತಾನೆ ಇದ್ದೀನಿ. ಎಲ್ಲ ನನ್ನ ರೈತ ಬಾಂಧವ್ರು ನಮ್ಮ ಪರವಾಗಿ ಈ ಹದಿನೈದಕ್ಕೆ ಹದಿನೈದು ಟೀಮ್ ತರ್ತಾರಂತ ನನಗೆ ಭಾಳ ಅಂದ್ರೆ ಭಾಳ ವಿಶ್ವಾಸ ಐತಿ.
ಈಗ ಐದು ವರ್ಷ ನೀವು ಸೇವೆ ಸಲ್ಲಿಸಿದಿರಲ್ಲ ನಿರ್ದೇಶಕರಿಗೆ, ನಿಮಗೆ ಆತ್ಮತೃಪ್ತಿ ಇದೆಯಾ? ನೀವು ನಿಜವಾಗೂ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀರಾ ರೈತರ ಪರವಾಗಿ ಮತ್ತೆ ಷೇರುದಾರರ ಪರವಾಗಿ ಅಂತ ನಿಮ್ಗೆ ಆತ್ಮತೃಪ್ತಿ ಇದೆಯಾ? ಅಥವಾ ಯಾವ್ದಾದ್ರು ಶಕ್ತಿಗಳು ನಿಮ್ಮ ಕೆಲಸಕ್ಕೆ ಅಡೆತಡೆ ಮಾಡಿದ್ವಾ ಈ ಹಿಂದೆ?
ನಮಗೇನು ಆತ್ಮತೃಪ್ತಿ ಇಲ್ಲ.
ಹ್ಮ್
ಯಾಕಂದ್ರೆ ನಾವು ಈಗ ಐದು ವರ್ಷ ಏನೋ ನಮ್ಮ ಬಂಡೆಮ್ಮ ತಾಯಿ ನಮ್ಮನ್ನ ಆರಿಸಿ ಕಳಿಸಿದ್ಲು, ನಮ್ಮ ಕನಸು ಮನಸ್ಸಿನಾಗ ಇರಾಕಿಲ್ಲ.
ಫ್ಯಾಕ್ಟ್ರಿಗೆ ನಾವು ಇಲೆಕ್ಷನ್ ನಿಲ್ಬೇಕಂತ ಕನಸು ಮನಸ್ಸಿನಾಗ ಇರಾಕಿಲ್ಲ. ನಾನು ಬೇರೆ ಕಡೆನ ನಮ್ದು ನಮ್ದು ನಾ ಯಾವಾಗಿದ್ರು ನಾ ಸೋಷಿಯಲ್ ವರ್ಕ್ ಮಾಡ್ತೀನಿ, ಬೇರೆನೇ ಇತ್ತು ನಂದು. ಇದೇನೋ ದೇವಿ ನಮ್ಮನ್ನ ಆರಿಸಿ ಕಳಿಸಿದ್ಲು. ಯಾಕಂದ್ರೆ ಹದಿನೈದಕ್ಕೆ ಹದಿನೈದು ಜನ ನಾವು ಬಂದಿವಿ. ಬಂದ ನಂತರ ಅಲ್ಲಿ ಏನಾದ್ರೂ ನಾವು ಕೆಲಸ ಮಾಡಿ ತೋರಿಸ್ಬೇಕಲ್ಲ, ನಮ್ಮದೇ ಆದಂಥದ್ದು ಏನೋ ಒಂದು ಕೆಲಸ ಮಾಡ್ಬೇಕಲ್ಲ. ನಾವು ಸಾಕಷ್ಟು ನಾನು ಯೋಜನೆಗಳು ಇಟ್ಕೊಂಡಿದ್ದೆ. ಹೋದ ತಕ್ಷಣ ಅವ್ರಿಗೆ ಹೇಳಿದೆ ನಾನು, ಈ ತರ ಒಂದ್ ಅಲ್ಲಿ ಒಂದ್ ಏನು ಡಿ ಮಾಡ್ತಾರ ಒಂದ್ ಏನಾದ್ರು ಮಾಡೋದು, ನಮ್ಮ ರೈತರಿಗೇನ ಎಲ್ಲ ಹೆಲ್ಪ್ ಆಗ್ಬೇಕಲ್ಲಿ. ಯಾಕಂದ್ರೆ ರೈತರ ಸಾಮಾನುಗಳು ಮಟೀರಿಯಲ್ಸ್ ಆಗ್ಲಿ ಅವು ಎಲ್ಲಕ್ಕಿಂತ ಕಡಿಮೆ ರೇಟಲ್ಲಿ ಸಿಗ್ಬೇಕು ನಮ್ಮ ರೈತರಿಗೆ. ಆಮೇಲೆ ನಮ್ಮ ಸ ಕಿರಾಣಿ ಸಂತೆ ಇರ್ಬೋದು, ಕಿರಾಣಿ ಸಂತೆ ಹೊರಗೆ ಏನಿರ್ತೈತಲ್ಲ ಅದು ಎಲ್ಲಕ್ಕಿಂತ ಹೊರಗೆ ಕಡಿಮೆ ರೇಟ್ಲಿ ಕಿರಾಣಿ ಸಂತೆ, ಹೋಲ್ಸೇಲ್ ಕೊಡೋಕಿನ ಮತ್ತೆ ರೇಟ್ ಕಮ್ಮಿ ಇರ್ಬೇಕು. ಆ ತರ ಒಂದು ನಾ ಯೋಜನೆ ತುಂಬಾ ಯೋಜನೆ ಇಟ್ಟಿದ್ದೆ ನಾನು. ಯಾಕಂದ್ರೆ ನಮ್ಮ ಫ್ಯಾಕ್ಟ್ರಿ ಸಾಕಷ್ಟು ಜಾಗ ಐತಿ. ಮುಂದೆ ಅದೊಂದು ಕೆ ಬಿದೊಂದು ಆ ಸೈಡ್ ಅವರು ಹೇಳ
ಮಾತಾಡಿ.
ಕೆ ಬಿದು ಈಗಾಗಲೇ ಒಂದು ಏನದು ನಮ್ಮ ದೇವ್ರಸಿಗಳಿ ಸೈಡ್ ಕೆ ಬಿ ಮಾಡಿದ್ದಾರೆ, ನಿಮಗೆಲ್ಲ ಗೊತ್ತಿರೋ ವಿಷಯ. ಅದು ನಮ್ಮಲ್ಲಿ ಇಪ್ಪತ್ತಾರು ಎಕರೆ ಇದೆ. ಅದು ಇಪ್ಪತ್ತಾರು ಎಕರೆಯಲ್ಲಿ ನಾಲ್ಕು ಎಕರೆ ಕೆ ಬಿ ಅವ್ರು ತಗೊಂಡಿದ್ದಾರೆ. ಅದನ್ನ ತಗೊಂಡು ಎಷ್ಟು ಐವತ್ತು ಅರವತ್ತು ವರ್ಷ ಆಯ್ತು ಅದನ್ನ ಕೆ ಬಿ ಅದನ್ನ ಕರೆಂಟ್ ಕೆ ಬಿ ಕುಂಡ್ರಿಸಿ ಕಡೆ ಎಲ್ಲ ಕರೆಂಟ್ ಸಪ್ಲೈ ಮಾಡ್ತಾರೆ. ಆದ್ರೂ ಇಲ್ಲಿವರೆಗೇನು ಅದನ್ನ ಅವರು ಇಂಟ್ರೆಸ್ಟ್ ಇದನ್ನು ಕೊಡ್ತಾ ಇಲ್ಲ, ಏನು ಬಾಡಿಗೆ ಅಂತೂ ಕೊಡ್ತಾ ಇಲ್ಲ, ಏನು ಕೊಡ್ತಾ ಇಲ್ಲ. ಅಲ್ಲಿಂದ ಇಲ್ಲಿವರೆಗೆ ಎಲ್ಲರೂ ಅದನ್ನ ಹಂಗೆ ಬಿಟ್ಕೋತ ಬಂದಾರ.
ಅಲ್ಲ, ಈ ಜಾಗ ಫ್ಯಾಕ್ಟ್ರಿ ಅದು ಓಕೆ
ಜಾಗ ಫ್ಯಾಕ್ಟ್ರಿದು, ಜಾಗ ಇಪ್ಪತ್ತಾರು ಎಕರೆ ಫ್ಯಾಕ್ಟ್ರಿದು, ಅದ್ರಾಗ ಅವ್ರು ನಾಲ್ಕು ಎಕರೆ ತಗೊಂಡಿದ್ದಾರೆ. ಈಗ ಇಪ್ಪತ್ತೊಂದು ಎಕರೆ ಸೈಡ್ ಇದೆ.
ಓಕೆ
ಸೈಡ್ ಇದ್ದಿದ್ರಾಗನು ಎಲ್ಲಿ ಬೇಕಲ್ಲಿ ಕಂಬ ಹಾಕ್ಯಾರು, ಎಲ್ಲಿ ಬೇಕಲ್ಲಿ ಹೈ ಟೆನ್ಷನ್ ವೈರ್ ಹೋಗ್ಯಾವು. ಹಳಿ ಹಳಿ ಕಂಬ ನಿಲ್ಲಿಸಿದ್ದು ಅದ್ರ ಮುಟ್ಟಿದ್ರ ಸಾಕು ಯಾರು ಸತ್ತು ಹೋಗ್ತಾರನೋ ಅನ್ನುವಂಗ ಅವು ಒಳಗಿನ ಇದಷ್ಟ ಉಳಿದಿದ್ದಾವ. ನಾ ಎಲ್ಲಾ ನೋಡಿ ಬಂದೇನಿ.
ಓಕೆ ಮೇಡಮ್, ಈಗ ವಿಶೇಷವಾಗಿ ಈ ಬಾರಿ ಸ್ಪರ್ಧೆಗೆ ಈಗ ರೈತ ಸಂಘಗಳ ಪ್ಯಾನಲ್ ವತಿಯಿಂದ ಸ್ಪರ್ಧೆ ಮಾಡ್ತೀವಿ ಅಂತ ಗೊತ್ತಾಗಿದ್ದ ತಕ್ಷಣ ಯಾರಾದರೂ ಈಗ ಎದುರುಗಡೆ ಎರಡು ಪ್ಯಾನಲ್ ಇದಾವಲ್ಲ, ಎದುರಾಳಿ ಪ್ಯಾನಲ್ ಅವರು ಯಾರೋ ಸಂಪರ್ಕ ಮಾಡಿದ್ರು ವಾಪಸ್ ತಗೊಳ್ಳಿ ನಮ್ಮ ಪ್ಯಾನಲ್ಗೆ ಬನ್ನಿ ಅಂತ?
ಹಾ, ಸಂಪರ್ಕ ಮಾಡಿದ್ರು.
ಓಕೆ.
ಒಬ್ರು ನಮ್ಮ ಪ್ಯಾನಲಿಗೆ ಬರ್ರಿ ಅಂತ ಹೇಳಿದ್ರು, ಇನ್ನೊಬ್ರು ಅಲ್ಲ ಬೇಡ, ಒಬ್ರು ನಮ್ಮ ಪಣ ಪ್ಯಾನಲಿಗೆ ನೀವು ಬಂದು ಬಿಡ್ರಿ ಅಂತ ಹೇಳಿದ್ರು.
ಹಾ, ಯಾವ ಪ್ಯಾನಲ್ಗೆ? ಹಾ ಹಾ
ಇನ್ನೊಬ್ರು ನೀವು ಹಿಂದ್ ತಗೊಳ್ಳಿ, ಆಯ್ತಲ್ಲ ಈಗ ಐದು ವರ್ಷ ಆಯ್ತು ನೀವು ಹಿಂದ್ ತಗೊಳ್ಳಿ, ನಿಮಗೆ ಏನೇನೋ ಮಾಡ್ತೀವಿ ಏನೇನೋ ಇದನ್ನ ದೊಡ್ಡ ದೊಡ್ಡ ಅಮಶ ಎಲ್ಲ ಹೊಡಿದ್ರು.
ಓಕೆ, ಹಾ ಓಕೆ, ಹಾ ಹಾ
ಅದೆಲ್ಲ ಇಲ್ಲಿ ಹೇಳೋದು ಬೇಡ, ಅವರೆಲ್ಲ ದೊಡ್ಡ ಮಂದಿ. ಅದಕ್ಕೆ ನಾನು ಯಾವ ಆಮಿಷಗೆ ಒಳಗಾಗ್ಲಿಲ್ಲ.
ಹಾ
ಯಾಕಂದ್ರೆ ಒಂದು ರೈತರನ್ನ ನಾನು ನಂಬಿ, ನನ್ನ ಅವ್ರು ನಂಬಿ, ರೈತರೆಲ್ಲ ಇಷ್ಟು ದಿವಸ ಹೋರಾಟ ಮಾಡ್ಯಾರ, ಹೆಂಗ್ ಮಾಡ್ಯಾರ ಅವರು, ನನ್ನ ನಂಬಿ ಅವ್ರು ಬಂದಾರೋ ಅವ್ರು ನಂಬಿ ನಾ ಹೋಗಿದ್ದೇನೆ.
ಹಾ ಓಕೆ
ಹಿಂಗಾಗಿ ಅವ್ರ ಮ್ಯಾಲ ವಿಶ್ವಾಸ ಇಟ್ಕೊಂಡು ನಾ ಹಿಂದ್ ತಗೊಂಡ್ರೆ ಆಗೋದಿಲ್ಲ. ಯಾಕಂದ್ರೆ ಇದೊಂದು ಧರ್ಮ ಯುದ್ಧ.
ಓಕೆ
ಯುದ್ಧದಲ್ಲಿ ಒಮ್ಮೆ ಕಣದಾಗಿ ಇಳ್ದಿವಿ ಅಂದ ಮೇಲೆ ಏನೇ ಆಗ್ಲಿ, ಆ ಸೋಲು ಗೆಲುವು ಎಲ್ಲರಿಗೂ ಇರೋದನ.
ಹಾ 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 ಹಾ
ಈ ಇದ್ರಲ್ಲಿ ನಾವು ಒಂದು ಕಣದಾಗ ಇಳ್ದಿವಿ ಅಂದ್ಮೇಲೆ ನಾವು ಈ ಕಣದಲ್ಲಿ ಒಂದು ಹದಿನೈದಕ್ಕೆ ಹದಿನೈದು ಜನ ಮೊಕಾಶರ್ ಟೀಮು, ಹದಿನೈದು ಹದಿನೈದು ಜನ ನಾವು ಆರಿಸಿ ಬರ್ತೀವಿ ಅಂತ ಘಂಟಾಘೋಷವಾಗಿ ನಾನು ಹೇಳ್ತೀನಿ.
ಹಾ ಈಗ ಕೊನೆ ಪ್ರಶ್ನೆ, ಐದು ಜನ ಮಹಿಳಾ ಅಭ್ಯರ್ಥಿ ಇದಾರಲ್ಲ, ಅವರಲ್ಲಿ ನಿಮ್ಗೆ ಯಾಕೆ ಓಟ್ ಕೊಡಬೇಕು ಅಂತ ನಾವು ನೀವು ನಿಮ್ಗೆ ಕೇಳ್ತೇನೆ, ನಿಮ್ಗೆ ಯಾಕೆ ಓಟ್ ಕೊಡಬೇಕು, ಏನ್ ಎಬಿಲಿಟಿಗೋಸ್ಕರ ಕೊಡಬೇಕು?
ಅಲ್ಲ, ನನಗೆ ಯಾಕೆ ಓಟ್ ಕೊಡ್ಬೇಕಂದ್ರ ಈಗ ನಾನು ಏನ ವರ್ಕ್ ಮಾಡಿದೇನೆ ಎಲ್ಲರಿಗೂ ಗುರ್ತೈತಿ.
ಹಾ ಓಕೆ. ಹ್ಮ್
ಆ ನಾ ಯಾ ಏನ್ ವರ್ಕ್ ಮಾಡೀನಿ, ಏನ್ ಬಿಟ್ಟೀನಿ.
ಹ್ಮ್
ಯಾಕಂದ್ರೆ ಫ್ಯಾಕ್ಟ್ರಿಗೆ ಬಂದಾಗಿಂದ ನಾನು ಹೋರಾಟ ಇದೆ.
ಓಕೆ
ಅಲ್ಲಿ ಆ ಫ್ಯಾಕ್ಟ್ರಿಯಲ್ಲಿ ನಾಲ್ಕು ಜನ ಒಂದ್ ಸೈಡ್, ನಾಲ್ಕು ಸಲ ಒಂದ್ ಸೈಡ್ ಒಂದ್ ಸೈಡ್ ಮಾಡ್ಕೋತ ಬರೇ ಮೆಜಾರಿಟಿ ಮಾಡಿ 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 ಏನೇನು ಮಾಡಕ್ ಕೊಡ್ಲಿಲ್ಲ.
ಓಕೆ
ಸಾಕಷ್ಟು ಅವ್ಯವಹಾರಗಳನ್ನ ಕಂಡು ಹಿಡ್ದಿದ್ದೇನೆ ನಾ.
ಓಕೆ
ಅದೆಲ್ಲ ಮತ್ತೆ ಹೇಳಕತ್ರ ತುಂಬಾ ಆಗ್ತೈತಿ, ಅದು ನಿಮಗೂ ಗೊತ್ತು, ನೀವೆಲ್ಲ ಬಿತ್ತರ್ಸಿರಿ ಟಿವಿ ಇದ್ರಲ್ಲಿ, ಟಿವಿ ಮಾಧ್ಯಮದಲ್ಲಿ.
ಓಕೆ ಹಾ
ಹಿಂಗಾಗಿ ನಾನು ಸಾಕಷ್ಟು ಹೋರಾಟ ಮಾಡಿದ್ದೀನಿ, ಜನರ ಕೆಲಸನೂ ಮಾಡಿದ್ದೀನಿ.
ಹಾ
ಕರೆಂಟ್ ಅಷ್ಟೇ ಅಲ್ಲ, ಅವ್ರು ಯಾವಾಗ ಸರ್ವತ್ತಿಗೆ ಟ್ವೆಂಟಿ ಫೋರ್ ಅವರ್ಸ್ ನಂದು ಆನ್ ಇರುತ್ತೆ ಮೊಬೈಲ್.
ಹಾ ಓಕೆ ಹಾ
ಮತ್ತು ಮೊಬೈಲ್ದಾಗ ಯಾವಾಗಿದ್ರು ಎಲ್ಲಾರ ನಾ ಭಾಷಣ ಮಾಡಕತ್ತಂದ್ರೆ ಇಮಿಡಿಯೇಟ್ ನಾ ಮೈಕ್ದಾಗ ನಾ ಮೊಬೈಲ್ ನಂಬರ್ ಕೊಡ್ತೀನಿ.
ಹಾ ಓಕೆ
ಯಾಕಂದ್ರೆ ಅಷ್ಟು ದಿಟ್ಟು ನಾ ಕೆಲಸ ಮಾಡ್ತೇನಂತ, ನಾ ಮಾಡ್ತೇನಂತ ನನಗೆ ಭರವಸೆ ಇದೆ.
ಹಾ ಓಕೆ ಹಾ
ಅದಕ್ಕಾಗಿ ನಾನು ಮೊಬೈಲ್ ನಂಬರು ಕೊಡ್ತೀನಿ, ಯಾವಾಗ ಅವ್ರು ಫೋನ್ ಮಾಡ್ರೆ ಸ್ಪಂದಿಸ್ತೀನಿ, ಕೆಲಸ ಮಾಡಿಕೊಡ್ತೀನಿ.
ಈಗ ಕೊನೆ ಪ್ರಶ್ನೆ, ಮಹಿಳಾ ಮೀಸಲಾತಿ ವಿಶೇಷವಾಗಿ ಚೆನ್ನಮ್ಮನ ನಾಡು ಇದು, ಅದಕ್ಕೆ ರಾಣಿ ಶುಗರ್ಸ್ ಅಂತಾನೂ ಕರೀತಾರೆ. ಇಲ್ಲಿವರೆಗೂ ಸಹ ಒಬ್ರು ಸಹ ಮಹಿಳಾ ಅಧ್ಯಕ್ಷರಾಗಿಲ್ಲ ಅಲ್ಲಿ, ಏನೋ ರಾಣಿ ಶುಗರ್ಸ್ಗೆ. ವಿಶೇಷವಾಗಿ ಏನು ನಿಮ್ಮ ಪ್ಯಾನೆಲ್ ಆರ್ಸ್ ಬಂದ್ರೆ ಹೇಳಿದ್ದು, ವಿಶೇಷವಾಗಿ ಮಹಿಳಾ ಅಧ್ಯಕ್ಷರು ಏನಾದ್ರು ಆಗ್ಬೋದಾ?
ಈಗಾಗಲೇ ನಮ್ಮ ಪ್ಯಾನಲ್ದಲ್ಲಿ ನಾವು ಮೊಕಾಶಿ ಅವ್ರು ಅಂತ ಅನ್ಕೊಂಡು ನಾವೆಲ್ಲ ಅವರ ನೇತೃತ್ವದಾಗ ನಾವು ಹೋಗಿವಿ, ಅವ್ರನ್ನೇ ಅಧ್ಯಕ್ಷ ಮಾಡ್ತೀವಿ.
ಹಾ ಅವ್ರನ್ನೇ ಅಧ್ಯಕ್ಷ. ಓಕೆ.
ಹಂಗೇನ್ರ ಮಹಿಳಾನ ಆಗಬೇಕಂತ ಅನ್ನೋದೊಂದು ಅಲ್ಲಿ ಏನಾರ ಬಂತಂದ್ರ ಎಲ್ಲರೂ ಅನುಮತಿ ಕೊಟ್ರ ನಾನು ಆಗ್ತೀನಿ.
ಹಾ ಓಕೆ.
ಇಲ್ಲಂದ್ರ ನಾವು ಫಸ್ಟ್ ಪ್ರಿಪ್ರೇಷನ್ ಕೊಟ್ಟದ್ದು ನಮ್ಮ ಮೊಕಾಶಿ ಬಸವರಾಜ್ ಮೊಕಾಶಿ ಅನ್ನೋರಿಗೆ.
ಹಾ ಓಕೆ. ನಿಮ್ಮ ಟೀಮ್ ಲೀಡರ್ ಮೊಕಾಶಿ ಅವರು, ಅವರೇ ಮುಂದಿನ ಅಧ್ಯಕ್ಷ.
ಯಾಕಂದ್ರೆ ಅವ್ರು ಹಾ ಹಾ ಅವರೇ ಮುಂದಿನ ಅಧ್ಯಕ್ಷರು, ಅವರೇ ಮುಂದಿನ ಅಧ್ಯಕ್ಷರು.
ಓಕೆ.
ನಮಗೇನ್ರೆ ಅದೇನೋ ಒಂದು ಮಹಿಳಾ ಬಂತು ಏನೋ ಆತಂತಂದ್ರ ಚಾನ್ಸ್ ಕೊಟ್ರೆ ನಾನು ಆಗ್ತೀನಿ, ಇಲ್ಲಂದ್ರ ಫಸ್ಟ್ ನಮ್ಮ ಪ್ರಿಪ್ರೇಷನ್ ನಮ್ಮ ಬಸವರಾಜ್ ಮೊಕಾಶಿ ಅನ್ನೋರು, ಅವರೇ ಅಧ್ಯಕ್ಷ.
ಹಾ ಹಾ ಓಕೆ. ಹಾ ಕೊನೆ ಪ್ರಶ್ನೆ, ಎಲ್ಲ ಕಬ್ಬು ಬೆಳೆಗಾರರಿಗೆ, ಷೇರುದಾರರಿಗೆ ಏನ್ ಮನವಿ ಮಾಡ್ಕೊಳ್ತೀರಾ ಓಟ್ ತಗೊಳ್ಳೋದು?
ಹ್ಮ್ ಎಲ್ಲ ನನ್ನ ಕಬ್ಬು ಬೆಳೆಗಾರ ಹಾಗೂ ನನ್ನ ಹದಿನೇಳು ಸಾವಿರ ಸೇರ್ ಮತದಾರ ಪ್ರಭುಗಳಿಗೆ ನಾನು ಒಂದೇ ಒಂದು ತಿಳಿಸೋದೇನೆಂದ್ರೆ, ನಾವು ಇಷ್ಟು ದಿವಸ ಎಲ್ಲ ನಾವು ಏನು ಅಲ್ಲಿ ವರ್ಕ್ ಮಾಡೀವಿ, ನಾವೇನು ಹೋರಾಡಿವಿ ಅನ್ನುವಂಥದ್ದನ್ನು ನೋಡಿಕೊಂಡು ಆಮೇಲೆ ಇವು ನಮ್ಮೇನು ರೈತ ಬಾಂಧವರು ಮೊಕಾಶಿ ಅನ್ನೋರಾಗಿರ್ಬೋದು, ಬಸವರ ಇವ್ರ
ಬಸವನಗೌಡ ತೊಲಗಿ ಪಾಟೀಲ್.
ಬಸನಗೌಡ ಪಾಟೀಲ್ ಅವರಾಗ್ಬೋದು, ಬೀರಪ್ಪಜ್ಜ ಆಗ್ಲಿ, ಇನ್ನೂ ನಮ್ಮ ಎಲ್ಲಾ ಕೆಲವೊಂದು ಎಲ್ಲಾ ರೈತರು, ಕಬ್ಬು ನಮ್ಮ ಬೆಳೆಗಾರ ರೈತರ ಎಲ್ಲಾ ರೈತರು ಹೋರಾಡಿ ಇಲ್ಲಿವರೆಗೂ ತಂದಾರ ಅಂದ್ಮೇಲೆ ನಮ್ದೆಲ್ಲ ಪ್ರಾಮಾಣಿಕ ಪ್ರಾಮಾಣಿಕ ಆ ಒಂದು ನಮ್ಮ ಪ್ಯಾನಲ್ ಇದೆ. ಆ ಪ್ಯಾನಲಿಗೆ ನೀವೆಲ್ಲಾ ನನ್ನ ರೈತ ಬಾಂಧವರ ಪ್ರತಿಯೊಂದು ಹದಿನೇಳು ಸೇರು ಮತದಾರರ ಪ್ರಾಮಾಣಿಕವಾಗಿ ನಮಗೆಲ್ಲ ಮತ ಕೊಟ್ಟು ಅಗದಿ ನಮ್ಮನ್ನ ಜೈಬೇರಿ ಮಾಡ್ತೀರಿ. ಮತ್ತೆ ಬೇರೆ ಬೇರೆ ಯಾವುದಕ್ಕೂ ಆಮೇಶಿಕ ಕಿವಿ ಒಡ್ದೆ, ಕೈ ಮಾಡದೆ, ಕೈ ಚಾಚದೆ ನಮ್ಮ ಏನು ನಮ್ಮ ಹದಿನೇಳು ಹದಿನೇಳು ಸಾವಿರ ಮತದಾರರಿದ್ದರೆ ನಮ್ಮ ಹದಿನೈದಕ್ಕೆ ಹದಿನೈದು ಪ್ಯಾನಲ್ಕ್ ನೀವೆಲ್ಲಾನ ಪ್ರಚಂಡ ಬಹುಮತದಿಂದ ಆರಿಸ್ತಾ ಇರ್ತೀರಿ ಅಂತ ಎಲ್ಲರೂ ವಿಶ್ವಾಸ ಇದೆ. ನಮಗೆಲ್ಲರೂ ಮತ ಹಾಕಿ, ನಮಗೆಲ್ಲ ಹದಿನೈದಕ್ಕೂ ಎಲ್ಲ ಮತ ಹಾಕಿ ತಮ್ಮ ಬೆಳಗ್ಗೆ ಎಂಟು ಗಂಟೆಗೆ ಬಂದು, ಯಾಕಂದ್ರೆ ತುಂಬಾ ಲೇಟ್ ಆದಂಗ ಆದಂಗ ತುಂಬಾ ಜನ ಇದ್ದಾರೆ, ಎಲ್ಲ ರಶ್ ಆಗ್ತೈತಿ. ಬೆಳಿಗ್ಗೆ ತಾವು ಮತದಾರರೆಲ್ಲರೂ, ಯಾಕಂದ್ರೆ ಏಜ್ ಆದವ್ರು ಇರ್ತೀರಿ, ಇವೆಲ್ಲ ಮತ ಬಂದಿದ್ದಿಲ್ಲ. ಬರೀ ಅವ್ರ ಮತ ಏನ್ ಮಾಡಿದ್ರು, ನಮ್ಮ ಇದಕ್ಕೆ ಜಿ ಬಿ ಮೀಟಿಂಗ್ ಬರಬೇಕು, ಆಮೇಲೆ ಅದು ರ ಕಬ್ಬು ಹಚ್ಚಿರ್ಬೇಕು, ಅಂಥವ್ರಿಗೆ ಅಷ್ಟೇ ಎಲ್ಲ ಮತ ಇಟ್ಟಿದ್ರು. ಅದನ್ನ ನಾವ ಹದಿನೇಳು ಸಾವಿರ ಎಲ್ಲ ಮತದಾನ ಮಾಡಿಸ್ಕೊಂಡು ಬಂದಿವಿ. ಹದಿನೇಳು ಸಾವಿರ ಮತದಾನ ಮಾಡಿಸಿದ ಮೇಲೆ ಈಗ ನಮ್ಮ ರೈತರೆಲ್ಲರೂ ಖುಷಿಯಾಗಿಬಿಟ್ಟಾರ. ಏಜ್ ಆದ ರೈತರೆಲ್ಲ ನಮ್ಮ ಇಷ್ಟು ನಾವು ಅದನ್ನ ಬೆಳೆಸಿ ಕಟ್ಟಿ ಎಲ್ಲ ಉಳಿಸಿದ್ವಿ, ಈಗ ನಮ್ದೊಂದು ಮತದಾನ ಬಂತಂತ ಎಲ್ಲ ಖುಷಿಯಾಗಿದ್ದಾರೆ. ಅದಕ್ಕೆಲ್ಲ ರೈತ ಬಾಂಧವ್ರೆಲ್ಲ ವಯಸ್ಸಾದವ್ರದಾರು ಬೆಳಗ್ಗೆ ಬೆಳಗ್ಗೆ ಎಂಟು ಗಂಟೆಗೆ ಬಂದು ತಮ್ಮ ಮತದಾನ ಇನ್ನೊಬ್ಬರು ಚಲಾಸ್ದಂಗೆ ನೋಡ್ಕೊಂಡು ತಮ್ಮ ತಾವು ಮತ ಚಲಾಸ್ಬೇಕು. ಅತಿ ಅತಿ ತಮ್ಮ ಅತು ಅತಿ ಅಮೂಲ್ಯವಾದ ಮತವನ್ನು ನಮಗೆ ಕೊಟ್ಟು ನಮ್ಮನ್ನು ಜಯಶಾಲಿಗಳನ್ನಾಗಿ ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ನಾನು ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.
ಧನ್ಯವಾದಗಳು, ಧನ್ಯವಾದಗಳು ಮೇಡಮ್.
Thank you.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.